ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಕೋಟಾದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರುವ ಗಿಳಿಯಾರು ಎಂಬ ಗ್ರಾಮದಲ್ಲಿ. ವೀಕ್ಷಕರೇ, ಇದು ರಾಷ್ಟ್ರೀಯ ಹೆದ್ದಾರಿಯಿಂದ ಎರಡು ಕಿಲೋಮೀಟರ್ ದೂರದ ಅಂತರದಲ್ಲಿರ್ತದೆ. ನೀವಿಲ್ಲಿ ನೋಡ್ಬೋದು, ಇದೇ ಜಾಗ ಆಗಿದೆ. ಜಾಗದ ಒಟ್ಟು ವಿಸ್ತೀರ್ಣ ಎರಡು ಎಕರೆ. ಜಾಗ ಲೆವೆಲ್ ಆಗಿ ಸಮತಟ್ಟಾಗಿದೆ. ನ್ಯಾಷನಲ್ ಹೈವೇಯಿಂದ ಎರಡು ಕಿಲೋಮೀಟರ್ ದೂರ ರಸ್ತೆಯ ಸೌಕರ್ಯ ಇದೆ ಈ ಜಾಗಕ್ಕೆ. ವೀಕ್ಷಕರೇ, ಊರಲ್ಲೊಂದು ಇನ್ವೆಸ್ಟ್ ಮಾಡುವಂತಹ ಪ್ಲ್ಯಾನ್ ಏನಾದರೂ ಇದ್ದರೆ ಈ ಭೂಮಿ ಸೂಕ್ತ ಇದೆ ಅಂತ ಹೇಳ್ಬೋದು. ಹಾಗೆ ಊರಿನಲ್ಲಿ ಕೃಷಿ ಮಾಡುವ ಆಸಕ್ತಿ ಇದ್ದರೂ ಕೂಡ ಈ ಜಾಗ ಚೆನ್ನಾಗಿದೆ. ಹಾಗೆಯೇ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಣಸಿಗೆ ನಲವತ್ತೆಂಟು ಸಾವಿರ ರೂಪಾಯಿಗಳನ್ನು ಹೇಳ್ತಾ ಇದ್ದೇವೆ. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ವೀಕ್ಷಕರೇ, ಇನ್ನೊಂದು ವಿಚಾರ ಏನಂತಂದರೆ ಈ ಜಾಗಕ್ಕೆ ಹೊಂದಿಕೊಂಡಂತೆ ಒಂದು ಸಣ್ಣ ಹೊಳೆ ಇದೆ, ನೀರಿನ ಹೊಳೆ. ಕೃಷಿ ಮಾಡುವುದಾದರೆ ಅದನ್ನು ಉಪಯೋಗಿಸ್ಕೊಳ್ಬೋದು ಬೇಕಾದಲ್ಲಿ. ವೀಕ್ಷಕರೇ, ಯಾರೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಮಾಡ್ಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊದಲು ನಿಮಗೆ ತಲುಪ್ತವೆ. ವೀಕ್ಷಕರೇ, ಪವರ್ ಸಪ್ಲೈ ಹಾಗೆ ರೋಡಿನ ಸೌಕರ್ಯ ಇರುವುದರಿಂದ ಎಲ್ಲ ಮೂಲಭೂತ ಸೌಕರ್ಯಗಳು ಈಗಾಗಲೇ ಬಂದಿವೆ. ಇದರ ಬೆಲೆ ಮುಂದೊಂದು ದಿನ ತುಂಬ ಹೆಚ್ಚಾಗುವ ಸಾಧ್ಯತೆಗಳಿರ್ತದೆ. ಹಾಗೆ ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.